ಎಲ್ಲೋಗಿದ್ಲ ಮಗ?
ಅವ್ವ ಎಲ್ಲೋಗನವ, ಇಲ್ಲೇ ಹಿಂದೆ ಹಿತ್ಲಲ್ಲಿದೆಕಂತ ಹೇಳು. ಹೊಸ ಕರ ಆಗ್ತದೆ ಅಂತ ಅಲ್ಲೇ ಕಾಯ್ತಿದ್ದೆಕಂತೆ.
ಓ, ಹಂಗಾದ್ರೆ ಭಾಗ್ಯ ಮನೇಲೆಲ್ಲವಳೆ, ಹಸಿಂತ ಓಳೆಕಂತಕೋ. ನಾವಿಲ್ಲಿ ಹುಡ್ಕಿದ್ರೆ ಎಲ್ಲಿ ಬರ್ತಾಳೆ?
ಅಲ್ಲ ಕಣ್ಣ ಮಗ, ಕದ ಹಾಕೋಗದಲ್ವ ನೀವು? ಕದ ತೆಗ್ಬಿಟ್ಟೋಗಿದ್ದೀರಲ್ಲ. ಸತ್ಯ ಸದಕ್ಲು ಹಾವು ಗೀವು ಬಂದ್ರೆ ಏನು ಮಾಡಿರಿ?
ಅವೋ ಹೇಳು, ಭಾಗ್ಯ ಇಲ್ಲಕಂತೆ. ನಾನೇ ಇವಾಗ ಹೋದೆ, ಐದು ನಿಮ್ಷಕ್ಕೆ ಬಂದ್ಬಿಡೋದ ಅಂದ್ಬಿಟ್ಟು ಕದ ತೆಗ್ಬಿಟ್ಟು ಹೋದೆಕಂತೆ.
ಏನು ಭಾಗ್ಯ ಇಲ್ವಾ? ಎಲ್ಲೋದ್ಲು?
ಅವ್ವ ಒಂಚೂರ ಪಾರಕ್ಕನ ಜೊತೆ Krnagar ಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಓದ್ಲು ಕಣವ, ಇನ್ನೇನೋ ಬತ್ತಳ್ಕಂತ ತಡಿ.
ಅಲ್ಲ ಕಣ್ಲ ಮಗ, ನಿಮಗೆ ಹೇಳೋರಿಲ್ಲ ಕೇಳೋರಿಲ್ಲ, ನಿಮ್ ನಿಮ್ದೇ ಆಗ್ಬಿಟ್ಟೈತೆ ಅಲ್ವಾ? ಅದ್ ಹಿಂಗೆ ಆಡ್ತಾ ಇದೀರಿ. ಹೊಸ ಇನ್ನೇನೋ ಕರಾಕಂಗೈತೆ. ಹೆಂಗ್ ಓದ್ಲಿ ಇವಳು ಮನೆ ಬಿಟ್ಟಿ? ನಾವಿದ್ವಾ ಮನೇಲಿ ಹೋಗಕ್ಕೆ ಇವಳು? ಅದೆಂಗ್ಲ ಓದ್ಲು?
ಅವ್ವೋ ಏ ಇವತ್ತು ಸಂತೆ ಅಲ್ವವ, ತರಕಾರಿ ತತ್ತೀನಿ ಅಂತ ಓದ್ಲುಕಂತೆ, ಮನೇಲಿ ಏನು ಸಾಮಾನಿಲ್ಲ ಅಂತ. ಸುಮ್ಮನಿರು.
ನಿಮ್ದು ನಿಮ್ ನಿಮ್ಗೆ ಆಗ್ಬಿಟ್ಟೈತೆ ಕಂತ ತಗೊಳ್ಳಿ. ಏನು ಎದ್ರುಕತ್ತೀರ ಒಬ್ರಾದ್ರುವೆ? ಒಬ್ರಾದ್ರೂ ಎದ್ರುಕತ್ತೀರ ಹೇಳಿ? ನಿಮ್ದು ನಿಮ್ ನಿಮ್ಗೆ ಆಗ್ಬಿಟ್ಟೈತೆ. ನಾವ್ಯಾಕಪ್ಪ ಇನ್ನು ನಿಮ್ಗೆ ನಾವ್ಯಾಕೆ ಹೇಳು? ಅಯ್ಯೋ, ನಾನು ಇನ್ನೂ ಎರಡು ದಿನ ಇದ್ದಿರೋ ನೀವು ತಲೆ ಕೆಡ್ಸ್ಕೊತಿದ್ದಿಲ್ಲ ಕಂತ ತಗೊಳ್ಳಿ. ನಾವು ಅಯ್ಯೋ ಏನು ಮಾಡ್ತಾವನೋ ಎಂತ ಮಾಡ್ತಾವನೋ ಅಂತ ಬಂದರೆ ತಿರ್ಗಕ್ಕೆ ಹೋಗೋಳೆ, ತಿರ್ಗಕ್ಕೆ ಇವಳು.
ಸುಮ್ ಕೂತ್ಕಲೆ, ತರಕಾರಿ ತರಕ್ ಹೋಗೋಳೆ ಅಂತ ಹೇಳ್ತಿಲ್ವಲೆ, ಸುಮ್ ಕೂತ್ಕೋ.
ಅಲ್ಲಕಂದ್ರಿ, ಹೆಂಗೆ ಓದ್ಲಿ ಇವಳು ತರಕಾರಿ ತರಕ್ಕೆ? ಮನೇಲಿ ಯಾರಾದರೂ ಹಿರಿಕರು ಇಲ್ಲ, ಮನೆ ಬಿಟ್ಟು ಹೋಗ್ಬಾರ್ದು ಅನ್ನೋದೊಂದು ಚೂರು ಇಲ್ವಲ್ರಿ ಇವಳಿಗೆ. ಅದು ಹೆಂಗೆ ಓದ್ಲು ನಾವಿಲ್ಲ ನೀವು ಮನೆ ಬಿಟ್ಟು?
ಏ ಅವ್ವೋ ಏ ಸುಮ್ಮನಿರು ಅತ್ತಾಗೆ, ಹೋದ್ರು ಹೋಯ್ತಾಳೆ. ನಾನೇ ಕೇಳಿದ್ಲಾ ಅತ್ತಾಗ ಹೋಗು ಅಂದೇಕಂತೆ.
ಅಂತಿ ಕಣಪ್ಪ ಅಂತಿ, ನೀನು ಯಾರು ಕಡಿಮೆ ಹೇಳು, ನೀನು ಯಾರು ಕಡಿಮೆ? ಎಲ್ಲ ಹೆಚ್ಕೊಬಿಟ್ಟಿದ್ರಿ ಕಂತ ತಕೊಳ್ರಲ್ಲ. ನಮ್ದು ಏಳ್ಮೆ ಕೇಳ್ಮೆ ಇಲ್ದಂಗೆ ಆಗದೆ ನಿಮಗೆ. ಚಾಡಿ ಮಾತು ಚಾಡಿ ಮೇಲೆ ಜಾಸ್ತಿ ಆಗದ್ ನಿನ್ನ ಹೆಂಡತಿಗೆ. ಅಕ್ಕಪಕ್ಕದ ಮನೆಯರ್ದು ಒಂಚೂರು ಕಡಿಮೆ ಮಾಡು ಅನ್ನು, ಅಕ್ಕಪಕ್ಕದ ಮನೆ ಮಾತು ಕೇಳದ ಸರಿ ಆಯ್ತದ ಮನೆ.
ಸುಮ್ನಿರಮಿ, ನಾವು ಕಲ್ತಿರೋ ಬುದ್ಧಿ ನಮ್ಗೆಯ. ಅಕ್ಕಪಕ್ಕದವ್ರು ಯಾಕೆ ಬೈತಿ? ಅಕ್ಕಪಕ್ಕದವ್ರು ಯಾರು ಸರಿ ಹೇಳ್ಕೊಳಕ್ ಬಂದರು? ಸುಮ್ ಕೂತ್ಕೋ, ಕೇಳ್ಸ್ ಕೇಳ್ಸ್ಕೊಂಡಾರ ಯಾರಾದ್ರೂ ಏನಾರ ಅನ್ಗಿಂದರು.
ಸುಮ್ನಿರ್ ಮಾರಯ್ಯ, ನಿನ್ಗೇನು ಗೊತ್ತು, ಸುಮ್ನಿರು. ಮೊದಲು ಒಂಚೂರಾದ್ರೂ ಎದುರುಕೊಳ್ಳೋಳು ನನಗೆ. ಬತ್ತ ಬತ್ತ ಹೆಂಗ್ ಬೇಕು ಹಂಗೆ ಆಡ್ತಾಳೆ. ನಾನೊಂದು ಏನು ಹೇಳಿದ್ರು ಕೇಳಕ್ಕಿಲ್ಲ ಕಣ್ರಿ, ನಿಮ್ಗೇನು ಗೊತ್ತು ನನ್ನ ಕಷ್ಟ, ನಿಮ್ಗೇನು ಗೊತ್ತು ಅಂತ.
ಸುಮ್ನಿರಮಿ, ಆಯ್ತು, ಬತ್ತಳೆಲ್ಲ ಕೇಳ್ತೀನಿ, ಸುಮ್ನಿರು. ಹೇಳ ಮಕ, ಒಂಚೂರು ನಿನ್ನ ಹೆಂಡತಿ ಬುದ್ಧಿವಾದ ಹೇಳು. ಚಾಡಿ ಮಾತೆಲ್ಲ ಕೇಳಿದ್ರೆ ಮನೆ ಉದ್ಧಾರ ಆದದಪ್ಪ, ಒಂಚೂರು ಬುದ್ಧಿ ಹೇಳು ನೀನೆಯಾ.
ಸುಮ್ಮನಿರಪ್ಪ, ಬಡ್ಡಿ ಚಾಡಿ ಮತ್ತೆ ಕೇಳೋಕ್ಕಾಗಿದ್ದಾಳಪ್ಪ, ನಂಗೆ ಗೊತ್ತೇ ಇದ್ದಿದ್ದಿಲ್ಲ ವಿಷಯ ಕಣಪ್ಪ. ಬರಲಿ ಬರಲಿ, ಮಾಡ್ತೀನಿ ಮನೆಗೆ.
ಅಪ್ಪ, ನಮ್ಮಿಂದ ಜಗ್ಗಿಗ್ಲ ಹಾಡಬೇಡಿ. ಕೇಳೋದಾದ್ರೆ ಗೊತ್ತಿಲ್ಲದೆ ಹೋದ ನಂಗೆ ಕೇಳು. ನಾವು ಹೇಳ್ದಾಗ ಇವ್ ಹೇಳ್ದು ಅಂತ ಹೇಳ್ಬೇಡ ಅವಳಿಗೆ. ಅವಳ ಜೊತೆ ಯಾಕೆ ನಿಂತ್ಕೊಳ್ದಂಗಿದ್ದಾಳು ಅಂತೀಯಾ? ಏನು ಕೇಳ್ಬೇಡ, ಸುಮ್ಮನಿರು. ನಿನಗೆ ಕಣ್ಣು ಕಾಣಿಸ್ತದಿಲ್ಲ, ಆ ಕೇಳುವೆ.
ಸರಿ ಕಣವ, ಆಯಿತು. ಎಷ್ಟೊತ್ತು ಬಂದ್ರಿ? ಮುಂದುವರಿಯುತ್ತದೆ.